ಇವಾಗ ಸ್ವಲ್ಪ ಒಬ್ಬಟ್ಟು ತಿನ್ನೋಣ ಅಂತ ಫ್ರೆಂಡ್ಸ್. ಒಬ್ಬಟ್ಟು ನನಗೆ ಮಾಡಿದ ದಿನ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಮಾಡಾದ್ಮೇಲೆ ಒಂದಿನ ಎರಡು ದಿನ ಬಿಟ್ಟು ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಬಿಸಿ ಬಿಸಿಯಾಗಿದ್ದರೆ ನಂಗೆ ಚಂದ. ಆಮೇಲೆ ಜಾಸ್ತಿ ಹೊಟ್ಟೆ ಕಡಿತಾ ಇರುತ್ತೆ, ಕೆರ್ಕೊಂಡು ಕೆರ್ಕೊಂಡು ಒಂಥರ ಏನಾದ್ರು ಗಾಯ ಆಗ್ಬಿಡುತ್ತೆ ಅಂತ ಭಯ. ಅದು ಯಾವ ಕಲರ್? ಹಾಂ, ಬ್ಲ್ಯಾಕು. ಹುಷಾರು, ಮತ್ತೆ ಮೇಲೆ ಕೈ ಬೆಳಗಿನ ಪುಟಾಣಿ ಕಟ್ ಮಾಡ್ಕೊಂಡ್ರೆ ಅಷ್ಟೇ. ಗಿಡ ಯಾವ ರೀತಿಯಾಗಿ ಬರ್ತಿದೆ ಅಂತ ಕೆಳಗಡೆ ಈ ರೀತಿಯಾಗಿ ಬರ್ತಾ ಇದೆ. ನಮಗೆ ಸ್ವಲ್ಪ ಇತ್ತೀಚೆಗೆ ಹುಷಾರಿಲ್ಲ. ಆ ಡ್ರಾಪಲ್ಲಿ ಏನಾದ್ರು ಹುಷಾರಾಗಿಲ್ಲ ಅಂತಂದರೆ ಆಪ್ರೇಷನ್ ಮಾಡಿಸ್ಬೇಕಂತ ಹೇಳಿದ್ದಾರೆ ಫ್ರೆಂಡ್ಸ್. ನಂದು ಬಾಣಿತನ ಹೇಗೆ ಮಾಡುತ್ತೋ, ಅಮ್ಮಂದು ಹೇಗೆ ಇದು ಮಾಡ್ಕೊಳ್ಳುತ್ತೋ ಅಂತ ಅದಂತೂ ದಿನ ಟೆನ್ಷನ್ ತಂಡಿ ತಂಡಿ ಸಖತ್ತು ಬೇಜಾರಾಗ್ಬಿಟ್ಟಿದೆ. ಒಂದು ಬೇಜಾರು ಈ ಟೈಮಲ್ಲಿ ಬೇಜಾರು ಮಾಡ್ಕೋಬಾರ್ದು, ಆದರೆ ಏನು ಮಾಡೋದು, ಇದೆಲ್ಲ ಅಮ್ಮಗೆ ಬಂದ್ಬಿಡ್ತಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬದ ಮುಂದಿನ ದಿನ ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತು ಎಲ್ಲರ ಮನೇಲಿ ನಾನ್ ವೆಜ್ ಮಾಡ್ತಾರೆ, ಆದರೆ ನಮ್ಮ ಮನೇಲಿ ಮಾತ್ರ ನಾನ್ ವೆಜ್ ಮಾಡಿಲ್ಲ. ಯಾಕೆ ಅಂತಂದರೆ ಇವತ್ತು ಬುಧವಾರ ಅಲ್ವಾ, ಬುಧವಾರ ನಾವು ನಾನ್ ವೆಜ್ ತಿನ್ನೋ ಹಾಗಿಲ್ಲ, ಅದಕ್ಕೋಸ್ಕರನೇ ನಾನ್ ವೆಜ್ ಮಾಡಿಲ್ಲ. ಗುರುವಾರ ನಾನ್ ವೆಜ್ಜು ಭರ್ಜರಿಯಾಗಿ ಮಾಡ್ತೀವಿ ಅಂತಲೇ ಹೇಳ್ಬೋದು. ಭರ್ಜರಿಯಾಗಿ ಏನಿಲ್ಲ, ಸ್ವಲ್ಪ ಸಿಂಪಲಾಗಿ ಮಾಡ್ತೀವಿ. ರಂಗ ಬೇರೆ ಇಲ್ಲ ಅಲ್ವಾ, ಅದಕ್ಕೆ ನೋಡೋಣ ಏನೇನು ತರಬೇಕು ಏನು ಅಂತ ಸರಿಯಾಗಿ ಗೊತ್ತಿಲ್ಲ, ನಾಳೆ ಡಿಸೈಡ್ ಮಾಡ್ಕೊಂಡ್ರಾಯ್ತು. ಇವತ್ತು ಹಾಗೆ ಸಿಂಪಲಾಗಿ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಸ್ವಲ್ಪ ಒಬ್ಬಟ್ಟು ತಿನ್ನೋಣ ಅಂತ ಫ್ರೆಂಡ್ಸ್. ಒಬ್ಬಟ್ಟು ನನಗೆ ಮಾಡಿದ ದಿನ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಮಾಡಾದಮೇಲೆ ಒಂದಿನ ಎರಡು ದಿನ ಬಿಟ್ಟು ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಮಾಡಿದ ದಿನ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಒಬ್ಬಟ್ಟು ತಿನ್ನೋಣ ಅಂತ ತುಪ್ಪ ತರಿಸೋದಕ್ಕೆ ಸಾಗರನ ಕಳಿಸಿದ್ದೀನಿ. ಮನೇಲಿರೋ ತುಪ್ಪ ಖಾಲಿ ಆಗಿಬಿಟ್ಟಿದೆ. ಹಸು ತುಪ್ಪ ಆದರೆ ತುಂಬ ಚೆನ್ನಾಗಿರುತ್ತೆ. ಹಸುದು ಎಮ್ಮೆದು ತುಪ್ಪ ಆದರೆ ಮನೇಲಿ ಮಾಡಿರೋದು ಚೆನ್ನಾಗಿರುತ್ತೆ. ಅದು ಖಾಲಿ ಆಗಿರೋದ್ರಿಂದ ಇವಾಗ ಒಂದು 10 ರೂಪಾಯಿ ತರಿಸ್ಕೊಳ್ತೀನಿ, ಜಾಸ್ತಿ ಬೇಡ ಅಂತ. ಒಂದೆರಡು ಒಬ್ಬಟ್ಟಿಗೆ ಸಾಕಾಗುತ್ತೆ ಅಂತ ಒಂದು 10 ರೂಪಾಯಿ ತುಪ್ಪ ತರಿಸ್ಕೊಂಡು ಒಬ್ಬಟ್ಟನ್ನು ಬಿಸಿ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನದಿಂದ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಹಾಗೆ ರೆಸ್ಟ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹಾಗೆ ಇದ್ದೆ. ಇವಾಗ ಸ್ವಲ್ಪ ಯಶು ಕೆಳಕ್ಕೆ ಹೋಗಿದ್ದಾಳಲ್ವ, ಸ್ವಲ್ಪ ಊಟ ಮಾಡೋಣ ಅಂತ ರಾಗಿ ಗಂಜಿ ಮಾಡಿದ್ದೀನಿ. ರಾಗಿ ಗಂಜಿನೂ ಸಹಿತ ತಂಪಲ್ವ, ಹೀಟ್ ಬಾಡಿಗೆ ತಂಪಾಗುತ್ತೆ ಅಂತ ರಾಗಿ ಗಂಜಿನೂ ಸಹಿತ ಮಾಡ್ಕೊಂಡಿದ್ದೀನಿ. ಆ ರಾಗಿ ಗಂಜಿ ಸ್ವಲ್ಪ ರೈಸು, ಒಬ್ಬಟ್ಟಿನ ಸಾಂಬಾರು ಸಹಿತ ನೆನ್ನೆದಿದೆ, ಸೂಪರಾಗಿದೆ ಮಾತ್ರ. ಒಬ್ಬಟ್ಟಿನ ಸಾಂಬಾರಂತೂ ವಾವ್ ಸೂಪರ್ ಅಂತಲೇ ಹೇಳ್ಬೋದು. ಒಬ್ಬಟ್ಟಿನ ಸಾಂಬಾರಿದೆ, ರೈಸು ಬಿಸಿ ಮಾಡ್ಕೊಂಡಿದ್ದೀನಿ. ರಾಗಿ ಗಂಜಿ ಕುಟ್ಕೊಂಡು ಸ್ವಲ್ಪ ರೈಸ್ ತಿನ್ಕೊಂಡು ಒಬ್ಬಟ್ಟನ್ನು ಫಸ್ಟ್ ಇವಾಗ ತಿನ್ನಬೇಕು ನಾನು. ಬಿಸಿ ಮಾಡ್ಕೊಂಡು ತಿಂತೀನಿ. ಒಬ್ಬಟ್ಟು ಬಿಸಿ ಬಿಸಿಯಾಗಿದ್ದರೆ ನಂಗೆ ಚಂದ. ಬಿಸಿ ಒಬ್ಬಟ್ಟು ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಕಾಯಿ ಒಬ್ಬರು ಕಾಯಿ ಹಾಲು ಸಹಿತ ಮಾಡಿ ತಿಂತಾರೆ, ನಮ್ಮಲ್ಲೂ ಸಹಿತ ಮಾಡಿ ತಿಂತಾರೆ. ಆದರೆ ಕಾಯಿ ಹಾಲು ಹಾಕೊಳ್ಳೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ, ಬರೀ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಬೇಗ ಬೇಗ ಹೋಗಿ ಒಬ್ಬಟ್ಟನ್ನು ತಿನ್ಕೊಂಡು ಆಮೇಲೆ ಮುಂದಿನ ಕೆಲಸ ಎಲ್ಲ ಮಾಡ್ಕೋಬೇಕು. ಇನ್ನೂ ಏನೂ ಕೆಲಸ ಮಾಡಿಲ್ಲ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಹೇಗೆಲ್ಲ ಹೋಗುತ್ತೆ ಅಂತ ನೋಡ್ಕೊಂಬರೋಣ. ಆವಾಗಲೇ ಹೇಳ್ದಂಗೆ ಇವಾಗ ಸ್ವಲ್ಪ ಒಬ್ಬಟ್ಟನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಬ್ಬಟ್ಟು ಬಿಸಿಯಾಗಿದ್ರೇ ಚೆಂದ. ಬಿಸಿ ಬಿಸಿಯಾಗಿ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಅದ್ರ ಮಜಾನೇ ಬೇರೆ. ಮತ್ತು ಇದು ಕಾಯ್ದು ಹಾಲು ಸಹಿತ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ, ಬೆಲ್ಲ, ಏಲಕ್ಕಿ ಅವು ಮೂರನ್ನು ಸಹಿತ ರುಬ್ಬಿ ಚೆನ್ನಾಗಿರುತ್ತೆ. ಆದರೆ ನನಗೆ ಆದರೆ ತುಪ್ಪದಲ್ಲಿ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ. ಇವಾಗ ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀನಿ. ನೆನ್ನೆ ಯಾಕೋ ಹಬ್ಬದ ದಿನ ನಾನು ಮಾಡಿದ ಅಡುಗೆ ನನಗೆ ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ, ಯಾಕೋ ಗೊತ್ತಿಲ್ಲ. ನಾನು ಮಾಡಿದ ಅಡುಗೆ ನನಗೆ ತುಂಬ ಇಷ್ಟ ಆಗುತ್ತೆ. ನೆನ್ನೆ ಮಾತ್ರ ಯಾಕೋ ಒಬ್ಬಟ್ಟು ಒಂದು ಮಿಟ್ಟಿಲ್ಲ, ಸ್ವಲ್ಪ ಒಂದು ಅರ್ಧ ಯಶುದ್ರಲ್ಲಿ ತೊಗೊಂಡು ತಿಂದಿದ್ದೆ ಅಷ್ಟೇ, ಜಾಸ್ತಿ ಮುಟ್ಟೇ ಇಲ್ಲ. ಇವಾಗ ಸ್ವಲ್ಪ ಎರಡು ಒಬ್ಬಟ್ಟು ತಿನ್ನೋಣ ಅಂತ ಎರಡು ಒಬ್ಬಟ್ಟನ್ನು ಬೇಯಿಸ್ಕೊಂಡು ತಿಂತಾಯಿದ್ದೀನಿ. ಸ್ವೀಟ್ ಜಾಸ್ತಿ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಆದರೆ ನಾನ್ ವೆಜ್ಜು ತುಂಬ ಇಷ್ಟ ಆಗುತ್ತೆ. ಇವತ್ತು ಒಬ್ಬಟ್ಟು ಎರಡು ತಿನ್ನಬೇಕು ಅಂತ ಏನೋ ಸಾಧನೆ ಮಾಡಿ ಒಬ್ಬಟ್ಟನ್ನು ತಿಂತಾಯಿದ್ದೀನಿ. ತುಪ್ಪ ಬೇರೆ 10 ರೂಪಾಯಿ ತರಿಸ್ಕೊಂಡಿದ್ದೆ ಅಲ್ವಾ, ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ಅದು ಎತ್ತುವಷ್ಟೊತ್ತಿಗೆ ಎಲ್ಲ ಪುಡಿ ಪುಡಿ ಆಗೋಗ್ಬಿಡ್ತು. ತುಂಬ ಸಾಫ್ಟಾಗಿ ಮೈದಾ ಹಿಟ್ಟಿತ್ತು ಅಲ್ವಾ, ತೆಳುವಾಗಿ ಬೇರೆ ಒತ್ತಿದ್ದೆ, ಈ ರೀತಿಯಾಗಿ ಆಗ್ಬಿಟ್ಟಿದೆ. ಬನ್ನಿ ಒಬ್ಬಟ್ಟನ್ನು ತಿನ್ನೋಣ ಬಿಸಿ ಬಿಸಿಯಾಗಿ. ಇವಾಗ ನೋಡಿ ತಿಂತಾಯಿದ್ದೀನಿ, ಬಿಸಿ ಬಿಸಿಯಾಗಿ ಬೇಗ ಬೇಗ ತಿನ್ಕೋಬೇಕು ಅಂತ ತಿಂತಾಯಿದ್ದೀನಿ. ಮತ್ತು ಊಟನೂ ಸಹಿತ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮಧ್ಯಾಹ್ನ ರಾಗಿ ಸರಿ ಆವಾಗಲೇ ಹೇಳ್ದಂಗೆ ರಾಗಿ ಸರಿ ಸ್ವಲ್ಪ ರೈಸು ಒಬ್ಬಟ್ಟಿನ ಸಾಂಬಾರಿತ್ತು ಅಲ್ವಾ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮನೂ ಸಹಿತ ಪೂಜೆ ಮಾಡಿದ್ದಾರೆ, ಅದಕ್ಕೆ ಸ್ವಲ್ಪ ಸಾಂಗ್ ಹಾಕಿದ್ದಾರೆ ವಿಡಿಯೋದಲ್ಲಿ. ಇವಾಗ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು ಮಾತ್ರ ಒಬ್ಬಟ್ಟು. ಜಾಸ್ತಿ ಬೆಲ್ಲ ಹಾಕಿರಲಿಲ್ಲ, ಕರೆಕ್ಟಾಗಿ ಹಾಕಿದ್ದೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಮಿಷಿನಲ್ಲಿ ಬೇಳೆ ಎಲ್ಲ ರುಬ್ಬಿಸ್ಕೊಂಬಂದಿದ್ವಿ ಅಲ್ವಾ, ತುಂಬ ಚೆನ್ನಾಗಿತ್ತು. ಮಿಕ್ಸಿರಲ್ಲಿ ರುಬ್ಬಕ್ಕೋದ್ರೆ ತುಂಬ ತೆಳುವಾಗಿಬಿಡುತ್ತೆ, ನಮ್ಮದೇ ಬೇರೆ ಮಿಕ್ಸಿ ಸರಿ ಇಲ್ಲ, ಅದಕ್ಕೆ ಮಿಕ್ಸಿರಲ್ಲಿ ರುಬ್ಬಕ್ಕೋದ್ರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು 40 ರೂಪಾಯಿ ಕೊಟ್ಟು ಬೇಳೆನ ಸ್ವಲ್ಪ ಸ್ವಲ್ಪ ಇತ್ತು, ಅಷ್ಟಕ್ಕೆ 40 ರೂಪಾಯಿ ತೊಗೊಂಡ್ರು. ಹೋದರೂ ಹೋಗಲಿ ಚೆನ್ನಾಗಿ ಬರುತ್ತಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹೂರ್ಣನ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅದಕ್ಕೆ ಏಲಕ್ಕಿ ಜಾಸ್ತಿ ಹಾಕಿದ್ರು ಅಮ್ಮ, ಫ್ಲೇವರ್ ಹಾಗೆ ಬರ್ತಾಯಿತ್ತು, ಚೆನ್ನಾಗಿತ್ತು. ಅಪರೂಪಕ್ಕೆ ಒಂದ್ಸರಿ ಈ ರೀತಿ ಒಬ್ಬಟ್ಟು ತಿನ್ನೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ದಿನಾ ಸ್ವೀಟ್ ತಿನ್ನಬೇಕು ಅಂದರೆ ನನಗೆ ಆಗೋದಿಲ್ಲ. ಇಲ್ಲಿ ಒಬ್ಬಟ್ಟೆಲ್ಲ ತಿಂದಿದ್ದಾಯಿತು ಫ್ರೆಂಡ್ಸ್. ಅಮ್ಮನೂ ಸಹಿತ ಈವ್ನಿಂಗ್ ಆಗ್ತಾ ಬರ್ತಾ ಇದೆ, ಹಾಗೆ ಟಿವಿ ನೋಡ್ತಾ ಇದ್ದಾರೆ ಅಮ್ಮ. ಜಾಸ್ತಿ ಟಿವಿ ಅಂದರೆ ಸ್ವಲ್ಪ ಇನ್ನೇನು ಬೇಜಾರಲ್ವ ಮನೇಲಿ, ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಆಟ ಆಡುತ್ತೆ, ಮತ್ತು ಈ ಬೇಜಾರಾಗುತ್ತೆ ಅಂತ ಸ್ವಲ್ಪ ಹೊತ್ತು ಹಾಗೆ ಟಿವಿ ನೋಡ್ತಾ ಇರ್ತಾರೆ. ಇವಾಗಲೂ ಸಹಿತ ಟಿವಿ ನೋಡ್ತಾ ಇದ್ದಾರೆ. ಅಮ್ಮದು ಸಹಿತ ಊಟ ಎಲ್ಲ ಆಯಿತು. ಅಮ್ಮಂಗೂ ಇತ್ತೀಚೆಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗ್ತಾಯಿದೆ. ಇತ್ತೀಚೆಗೆ ಸ್ವಲ್ಪ ಹುಷಾರಿಲ್ಲ ಅಂತಲೇ ಹೇಳ್ಬೋದು. ಒಂದ್ರ ಮೇಲೊಂದು ತೊಂದರೆ ಬರ್ತಾ ಇದೆ ಫ್ರೆಂಡ್ಸ್. ಅದೊಂದು ಸಖತ್ತು ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲದೂ ಸಹಿತ ನಿಭಾಯಿಸ್ಕೊಂಡು ಹೋಗಬೇಕು ಅಲ್ವಾ. ಅದ್ರಲ್ಲಿ ಬೇರೆ ಈ ಟೈಮಲ್ಲಿ ನಂದು ಡೆಲಿವರಿ ಆಗೋ ಟೈಮಲ್ಲೇ ಅಮ್ಮಗೆ ಸ್ವಲ್ಪ ಜಾಸ್ತಿ ಹುಷಾರಿಲ್ದಂಗೆ ಆಗ್ತಾಯಿದೆ. ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ನೋಡೋಣ ಹೇಗಾಗುತ್ತೆ ಏನೋ ಅಂತ. ಇವಾಗ ಸ್ವಲ್ಪ ಪರವಾಗಿಲ್ಲ, ಅಮ್ಮ ಸ್ವಲ್ಪ ಚೆನ್ನಾಗಿದ್ದಾರೆ. ರೆಸ್ಟು ಸಹಿತ ಮನೇಲಿ ಜಾಸ್ತಿ ಏನು ಕೆಲಸ, ನಾನು ಅದಕ್ಕೆ ಏನೇ ಆದರೂ ಪರವಾಗಿಲ್ಲ, ನೀವು ಹೇಳ್ತಾ ಇರ್ತೀರ ಜಾಸ್ತಿ ಕೆಲಸ ಮಾಡ್ಕೋಬೇಡಿ ನೀವು ಅಂತ, ಆದರೂ ಏನೂ ಮಾಡೋದಕ್ಕಾಗೋದಿಲ್ವ, ಕೆಲಸ ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ನೋಡಿ ನೈಲ್ಸ್ ಬೆಳೆದಿದೆ, ಎಷ್ಟೊಂದು ಬೆಳೆದಿದೆ. ಇತ್ತೀಚೆಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಹಾಗೆ ಅನಿಸುತ್ತೆ, ನೈಲ್ಸು ತುಂಬ ಬೇಗ ಬೆಳೆಯುತ್ತೆ, ಕಟ್ ಮಾಡ್ಕೊಂಡ್ಬಿಡ್ಬೇಕು ಈ ಟೈಮಲ್ಲಿ. ನೈಲ್ಸ್ ಬೆಳೆಸೋದಕ್ಕೆ ನನಗೆ ತುಂಬ ಇಷ್ಟ. ಮುಂಚೆ ಎಲ್ಲ ನೈಲ್ಸು ಚೆನ್ನಾಗಿ ಬೆಳೆಯುತ್ತೆ ನಂದು, ಶೇಪ್ ಕೊಟ್ಕೊಂಡ್ಬಿಟ್ರಂತೂ ಸಖತ್ತಾಗಿರುತ್ತೆ. ಶೇಪ್ ಕೊಡ್ತಾ ಇರ್ತೀನಿ. ಇವಾಗ ಏನೂ ಇಲ್ಲ, ಏನರಲ್ಲೂ ಇಂಟ್ರೆಸ್ಟ್ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ ಯಶು? ಯಶು ನೋಡಿ ಏನು ಮಾಡ್ತೈತೆ ನಮ್ಮಮ್ಮ ಅಂತ ನೋಡ್ತಾ ಇದ್ದಾಳೆ.
ಇವಾಗ ಸ್ವಲ್ಪ ನೈಲ್ಸ್ ಕಟ್ ಮಾಡ್ಕೊಳ್ಳೋಣ ಅಂತ. ನಮ್ಮ ಮನೆ ಹತ್ರ ನೋಡಿ ಮಕ್ಳಿಗಂತೂ ತುಂಬ ರಜೆ ಕೊಟ್ಬಿಟ್ಟಿದ್ದಾರಲ್ವ, ತುಂಬ ಸೌಂಡ್ ಮಾಡ್ತಾರೆ, ತುಂಬ ಗಲಾಟೆ. ನಮ್ಮನೆ ಮಕ್ಳದ್ದೇ ಸೌಂಡ್ ತಡೆಯೋದಕ್ಕಾಗೋದಿಲ್ಲ. ಎಲ್ಲರ ಮಕ್ಕಳು ಸಹಿತ ತುಂಬ ಸೌಂಡ್ ಮಾಡ್ತಾ ಇರ್ತಾರೆ. ನೈಲ್ಸು ಹಾಗೆ ಬಿಟ್ಕೊಂಡ್ಬಿಟ್ರೆ ಈ ಟೈಮಲ್ಲಿ ಚೆನ್ನಾಗಿರೋದಿಲ್ಲ. ಮತ್ತು ನನಗೆ ಹೊಟ್ಟೆ ಕಡಿತಾ ಇರುತ್ತೆ ಫ್ರೆಂಡ್ಸ್, ಈ ಟೈಮಲ್ಲಿ ಜಾಸ್ತಿ ಹೊಟ್ಟೆ ಕಡಿತಾ ಇರುತ್ತೆ. ಕೆರ್ಕೊಂಡು ಕೆರ್ಕೊಂಡು ಒಂಥರ ಏನಾದ್ರು ಗಾಯ ಆಗಿಬಿಡುತ್ತೆ ಅಂತ ಭಯ. ಅದಕ್ಕೋಸ್ಕರನೇ ನೈಲ್ಸ್ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಒಂದು ವಾರದಿಂದನೇ ಕಟ್ ಮಾಡ್ಕೊಂಡಿದ್ದೆ, ಅಲ್ಲೇ ಎಷ್ಟೊಂದು ಬಂದಿದೆ, ಬೆಳೆದ್ಬಿಟ್ಟಿದೆ. ಯಶುದು ಅಷ್ಟೇ ನೈಲ್ಸು ಚೆನ್ನಾಗಿ ಬೆಳೆಯುತ್ತೆ ಅವಳದು ಅಲ್ವಾ ನಮ್ಮ? ಅವಳದಂತೂ ಒಂದು ಸ್ವಲ್ಪ ಬಿಡೋಂಗಿಲ್ಲ, ಎಲ್ಲರಿಗೂ ಪರಚ್ಬಿಡ್ತಾಳೆ. ಅದಕ್ಕೆ ನಾನು ನೈಲ್ಸ್ ಅವಳದು ಒಂದು ಸ್ವಲ್ಪನೂ ಬಿಡೋದಿಲ್ಲ. ನೋಡಿ ಜ್ಯೂಸ್ ಇಸ್ಕೊಂಡು ಕುಡಿತಾ ಇದ್ದಾಳೆ. ಜ್ಯೂಸ್ ಕುಡಿಬೇಡ ಅಂತ ಸಹಿತ 10 ರೂಪಾಯಿ ಇಸ್ಕೊಂಬಂದು ಕುಡಿತಾ ಇದ್ದಾಳೆ. ಅವರಪ್ಪ ಇಲ್ವಲ್ಲ, ಅದಕ್ಕೆ ಅಳಿಸ್ಬಾರ್ದು ಅಂತ ಹಾಗೆ ಒಂದು 10 ರೂಪಾಯಿ ಇದನ್ನು ಜ್ಯೂಸನ್ನು ಫ್ರೂಟಿ ಜ್ಯೂಸ್ ತರಿಸಿದ್ದೀನಿ. ಯಶು ಅಲ್ಲಿ ತೋರಿಸು, ನಿನ್ನ ಫೇಸ್ ತೋರಿಸು ಯಶು. ಹಾಂ ನೋಡಿ ಎಷ್ಟೊಂದಿದೆ ಅಂತ, ಜಾಸ್ತಿ ಇದೆ ನೈಲ್ಸು. ಒಂದು ಸ್ವಲ್ಪ ಬಿಡ್ದಂಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನನ್ನ ಹಸ್ಬೆಂಡ್ ನೋಡಿದ್ರೆ ಕಟ್ ಮಾಡ್ತೀನಿ ಬಾ ಬಾ ಅಂತ ಹೇಳಿ ಫೋರ್ಸ್ ಮಾಡಿ ಕಟ್ ಮಾಡಿಬಿಡ್ತಾರೆ. ಅದಕ್ಕೆ ಅವ್ರು ಬರೋಕ್ಕಿಂತ ಮುಂಚೆ ಕಟ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಯಶು ಬಿಡಮ್ಮ, ಒರೆಸ್ತೀನಿ ನಾನು, ಜ್ಯೂಸ್ ಚೆಲ್ಲಿದ್ದೀನಿ ಅಂತ ಒರೆಸ್ತಾ ಕೂತಿದ್ದಾಳೆ. ಬೈನ ಇಲ್ಲ, ಏನು ಗಲೀಜು ಮಾಡ್ಕೊಂಡಿತ್ತು ಗಬ್ಬಿ ನೀನು? ಏನು ಮಾಡ್ತಿದೀಯ ನೀನು? ಹಾಂ ಏನು ಮಾಡೋದು ನೀನು? ಬೈ ನೋಡಿ ಚಿನ್ನಿ, ನನ್ನ ನೈಲ್ಸ್ ನೋಡಿ, ಉಗುರು ಉಗುರು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಂದು ಕಟ್ ಮಾಡಲಾ ಚಿನ್ನಮ್ಮ? ಚಿನ್ನಿ ಇಲ್ಲಿ ನೋಡಿರಿ, ನಂದು ಉಗುರು ಕಟ್ ಮಾಡ್ಕೊಂಡೆ ನೋಡಿ. ಒಂದು ಸ್ವಲ್ಪನೂ ಬಿಡ್ದಂಗೆ ಎಲ್ಲ ನೈಲ್ಸನ್ನು ಸಹಿತ ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಕೆಳಗೆ ಜ್ಯೂಸ್ ಚೆಲ್ಲೋದು ಮತ್ತೆ ಒರೆಸೋದು ಮಾಡ್ತಾ ಇದ್ದಾಳೆ. ನಿಂಗೆ ಜ್ಯೂಸ್ ಕೊಡಿಸ್ಬಾರ್ದಿತ್ತು, ಜ್ಯೂಸ್ ಕೊಡಿಸ್ಬಾರ್ದಿತ್ತು, ನನಗೆ ಕೊಡಲೇ ಇಲ್ಲ. ಹಾಂ ಕೊಡಲಿಲ್ವಲ್ಲ, ಡಸ್ಟ್ಬಿನ್ಗೆ ಹಾಕೋಣ. ಹ್ಞೂ ಯಶು ನೋಡಿ ಹಬ್ಬದ ದಿನ ಬಳೆ ಹಾಕಿದ್ದು, ಇವತ್ತು ಸಹಿತ ಹಾಗೆ ಇಟ್ಕೊಂಡಿದ್ದಾಳೆ. ಹಾಂ 2 ಡಜನ್ ಇದ್ದು ಅರ್ಧ ಡಜನ್ ಹಾಕಿದ್ದೀನಿ ಸಾಕು ಅಂತ ಒಂದು ಕಡೆ ಆರಾರು ಹಾಕಿದ್ದೀನಿ. ಮಲಗಿದ್ದು ಎದ್ದಿದ್ದಾಳಲ್ವ, ಅದಕ್ಕೆ ಹಿಂಗೆಲ್ಲ ಹಠ ಮಾಡ್ತಾ ಇದ್ದಾಳೆ. ಇದು ಮೀಶೋಯಿಂದ ಶರ್ಟ್ ತೊಗೊಂಬಂದಿದ್ದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ಚಿನ್ನಿ ಉಗುರು ಉಗುರು ಇದು ಸರ್ ಹಾಕ್ಬೋಗಪ್ಪ. ಮೀಶೋಯಿಂದ ತೊಗೊಂಬಂದಿತ್ತಲ್ವ ನಮ್ಮ, ಚೆನ್ನಾಗೈತೆ. ಅವಳೇ ಕಲರ್ ಹಾಕ್ಸಿದ್ದಾಳೆ. ಇದು ಯಾವ ಕಲರಮ್ಮ? ಬ್ಲ್ಯಾಕ್. ಇದು ಯಾವ ಕಲರ್? ಹಾಂ ಬ್ಲ್ಯಾಕು. ಚೆನ್ನಾಗಿ ಕಾಣುತ್ತಲ್ವ, ತುಂಬ ಚೆನ್ನಾಗಿದೆ. ಮೀಶೋದಲ್ಲಿ 5 ಶರ್ಟ್ ಬಂದಿತ್ತು ಫ್ರೆಂಡ್ಸ್, ಅದಕ್ಕೆ ದಿನ ಒಂದೊಂದು ಹಾಕೋಣ ಅಂತ. ಹುಷಾರು, ಮತ್ತೆ ಮೇಲೆ ಕೈ ಬೆಳಗಿಲು ಪುಟಾಣಿದು ಕಟ್ ಮಾಡ್ಕೊಂಡ್ರೆ ಅಷ್ಟೇ. ಅಯ್ಯೋ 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 ಅಯ್ಯೋ, ಎಷ್ಟಿದು ಉಗ್ರೈತೆ ಹಂಗಾರೆ.
ಉಗುರು ಬಂದೈತೇನಮ್ಮ?
ಇಲ್ಲಿ ನೋಡಿ ಫ್ರೆಂಡ್ಸ್, ಆ ಬ್ರಹ್ಮ ಕಮಲದ್ದು ಗಿಡ ಯಾವ ರೀತಿಯಾಗಿ ಬರ್ತಿದೆ ಅಂತ. ಕೆಳಗಡೆ ಈ ರೀತಿಯಾಗಿ ಬರ್ತಾ ಇದೆ, ಮೇಲಗಡೆದೆಲ್ಲ ಒಣಗೋಗಿದೆ. ಮತ್ತು ಆ ಎಲೆಗಳಲ್ಲೆಲ್ಲ ಈ ರೀತಿಯಾಗಿ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಕಮಲ ಗಿಡನೇ ಒಂಥರ ಬೇರೆ ಥರ ಅಂತಲೇ ಹೇಳ್ಬೋದು. ಎಲ್ಲ ಗಿಡದ ಥರ ಅಲ್ಲ, ಎಲೆಲೆಲ್ಲ ಅದು ಕೊಂಬೆ ರೆಂಬೆ ಅದೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೂವನ್ನು ಸಹಿತ ಬರ್ತಾ ಇರುತ್ತೆ. ಇವಾಗ ನೋಡಿ ಎಷ್ಟು ಗ್ರೀನಾಗೆ ಹೊಸ್ದಾಗಿ ಬರ್ತಿದೆ ಅಂತ. ಬಿಸಿಲಲ್ಲಿ ಸರಿಯಾಗಿ ಅಷ್ಟೊಂದು ಕಾಣಿಸ್ತಾ ಇಲ್ಲ. ಚೆನ್ನಾಗಿದೆ, ಇನ್ನೂ ಬೆಳೀತಾ ಇದೆ. ಯಶು ಎಲ್ಲಿ ಮುರಿದಾಕ್ಬಿಡ್ತಾರೋ ಅಂತ ಭಯ. ಅವಳಿಗಂತೂ ಇಂಥದ್ದೆಲ್ಲೂ ಸಿಗಂಗಿಲ್ಲ. ಕೋಲು ಅಂತ ಮುರ್ಕೊಂಡ್ಬಿಟ್ಟು ಇದು ಮಾಡ್ತಾಳೆ. ಅಲ್ಲೂ ಒಂದು ನಾನು ಇನ್ನೊಂದು ನೆಟ್ಟಿದ್ದೀನಿ, ಮಧ್ಯೆ ಕಾಣಿಸ್ತಿರ್ಬೋದು. ಅಲ್ಲೊಂದು ನೆಟ್ಟಿದ್ದೀನಿ, ಮುರಿದೋಗಿತ್ತು ಅಂತ. ನಾವು ಊರಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಯಾರೋ ಮುರಿದಾಕ್ಬಿಟ್ಟಿದ್ರು. ತುಂಬ ಚೆನ್ನಾಗಿತ್ತು ಅದು. ಇಲ್ಲಿ ಮೇಲೆ ಕೊಂಬೆ ಮೇಲೆ ಬಿಟ್ಟಿತ್ತು, ಚೆನ್ನಾಗಿತ್ತು. ಯಾರೋ ಮುರಿದಾಕ್ಬಿಟ್ಟು ಹಾಗೆ ಅಲ್ಲಿ ಗಿಡಕ್ಕೆ ಸಿಕ್ಸಿರಲ್ವ ಅದು, ನಾನು ಇನ್ನೂ ಸಿಕ್ಸಿ ಮಣ್ಣೆಲ್ಲ ಹಾಕಿ ನೀಟಾಗಿ ಹಾಕಿದ್ದೀನಿ.
ಇಲ್ಲಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕ್ಬಿಟ್ಟಿದ್ವಿ. ನಾಳೆ ನಾನ್ ವೆಜ್ ಮಾಡ್ತೀವಲ್ವ, ಅದಕ್ಕೆ ಬಟ್ಟೆ ಎಲ್ಲ ಸುಮ್ಮನೆ ಎಂತಕ್ಕೆ ಅಲ್ಲಿ ಇಲ್ಲಿ ಬಟ್ಟೆ ಒಣ ಹಾಕೋದು, ನಾನ್ ವೆಜ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಇವತ್ತೇ ವಾಶ್ ಮಾಡಿ ಇಕ್ಕಿದ್ದೀವಿ. ಯಶುದು ತುಂಬ ಜಾಸ್ತಿ, ಆ ಪುಟಾಣಿದಂತೂ ಅಲ್ಲಿ ಇಲ್ಲಿ ಓಡಾಡಿ ಮತ್ತು ಬಟ್ಟೆ ಎಲ್ಲ ಗಲೀಜು ಮಾಡ್ಕೋತಾ ಇರ್ತಾಳೆ. ಅವಳದು ಸಹಿತ ಬಟ್ಟೆ ಜಾಸ್ತಿ ಅಂತಲೇ ಹೇಳ್ಬೋದು. ವಾಷಿಂಗ್ ಮಿಷಿನ್ಗೆ ಹಾಕಿ ಬೇಗನೆ ಬಟ್ಟೆ ಎಲ್ಲರದ್ದು ಸಹಿತ ವಾಶ್ ಆಯಿತು. ನೈಟು ಸಂಜೆ 6:30 ಆಗ್ತಾ ಬರ್ತಾಯಿದೆ. ಅಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಅಮ್ಮನ ಹೆಚ್ಚಾಗಿ ತೋರಿಸೋದಿಲ್ಲ, ಅಮ್ಮಗೆ ಸ್ವಲ್ಪ ಮುಜುಗರ ಆಗ್ತಾ ಇರುತ್ತೆ. ಇದು ಅಮ್ಮಂಗೆ ಕಾಣದಿರೋ ಥರ ನಾನು ವೀಡಿಯೋ ಮಾಡ್ತಾಯಿರೋದು. ಅಮ್ಮಂಗೆ ಏನು ಅನ್ನೋದಿಲ್ಲ, ಆದರೆ ಪಾಪ ಅವ್ರಿಗೆ ಒಂಥರ ಮುಜುಗರ ಆಗುತ್ತೆ ಅಲ್ವಾ, ಅದಕ್ಕೆ ನಾನು ಜಾಸ್ತಿ ಅಮ್ಮನ ವೀಡಿಯೋದಲ್ಲಿ ತೋರಿಸೋದಕ್ಕೇನು ಹೋಗೋದಿಲ್ಲ. ಜಾಸ್ತಿ ನಾನೇ, ಯಶು ಮತ್ತು ನನ್ನ ಹಸ್ಬೆಂಡು, ನಮ್ಮ ಅಕ್ಕನ ಮಕ್ಕಳು ಅಷ್ಟು ಜನ ತೋರಿಸ್ತೀನಿ. ನನ್ನ ತಮ್ಮನೂ ಅಷ್ಟೇ ತೋರಿಸೋದಿಲ್ಲ ಜಾಸ್ತಿ. ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾನೆ, ಅವನಿಗೂ ಸ್ವಲ್ಪ ವೀಡಿಯೋದಲ್ಲಿ ಬರೋಕ್ಕೆ ಮುಜುಗರ ಆಗ್ತಾ ಇರುತ್ತೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ನಾನು ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಮಾತ್ರ ವೀಡಿಯೋ ತಕ್ಕೊಂಡು ಶೂಟ್ ಮಾಡ್ಕೊಳ್ತೀವಿ ಅಷ್ಟೇ. ಅಮ್ಮನೂ ನೋಡಿ ಟಿವಿ ನೋಡ್ಕೊಳ್ತಾ ಟಿವಿ ನೋಡ್ಕೊಳ್ತಾ ಸ್ವಲ್ಪ ಧಾರಾವಾಹಿ ಜಾಸ್ತಿ ಹುಚ್ಚು ಅಂತಲೇ ಹೇಳ್ಬೋದು. ನನಗೆ ಮುಂಚೆ ಧಾರಾವಾಹಿ ಜಾಸ್ತಿ ಹುಚ್ಚು, ಆದರೆ ಈ ಟೈಮಲ್ಲಿ ಜಾಸ್ತಿ ಇಂಟ್ರೆಸ್ಟೇ ಕಳ್ಕೊಂಬಿಟ್ಟಿದ್ದೀನಿ. ನಾನು ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡೆ ಆವಾಗಲಿಂದ ನನಗೆ ಜಾಸ್ತಿ ಧಾರಾವಾಹಿ ಮೇಲೆ ಹುಚ್ಚು ಅಷ್ಟೊಂದಿಲ್ಲ. ಇಲ್ಲಿ ತೊಗರಿಬೇಳೆ ಪಜ್ಜಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಏನಾದರೂ ತರಕಾರಿ ಇಲ್ಲ, ಅರ್ಜೆಂಟಿಗೆ ಸಾಂಬಾರು ಮಾಡಬೇಕು, ದಿನಾ ನಾನು ಮಾಡಿ ಡೈಲಿ ಸಾಂಬಾರು ಮಾಡಿ ಮಾಡಿ ಬೋರಾಗಿಬಿಟ್ಟಿದೆ, ಒಂದೊಳ್ಳೆ ಸಾಂಬಾರು ಮಾಡ್ಕೋಬೇಕು ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಂತೂ ಮುದ್ದೆಗಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂತ ಹಾಗೆ ಮೇಲೆ ಮೇಲೆ ತೋರ್ತಾ ಹೋಗ್ತೀನಿ. ತೊಗರಿಬೇಳೆ ಹುರ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ತೊಗರಿಬೇಳೆನ ಕೆಂಪಗೆ ಬರೋವರೆಗೂ ಹುರ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಹುರ್ಕೊಂಡಿದ ನಂತರ ಅದನ್ನು ನೀರಲ್ಲಿ ನೆನೆಸಿಡಬೇಕು. ಒಂದು 10 ನಿಮಿಷ ನೆನೆಸಿಟ್ರೆ ಸಾಕಾಗುತ್ತೆ, ಬೇಗನೆ ಮೆತ್ತಗಾಗ್ಬಿಡುತ್ತೆ. ತೊಗರಿಬೇಳೆ ಏಂತಕ್ಕೆ ನೆನೆಸಿಡ್ತಿದ್ದೀನಿ ಅಂತ ಅಂದರೆ ರುಬ್ಬೋದಕ್ಕೆ ಬೇಕು ಅಲ್ವಾ, ಅದಕ್ಕೋಸ್ಕರನೇ. ಮಸಾಲೆನೂ ಸಹಿತ ಆಲ್ರೆಡಿ ರುಬ್ಕೊಂಡು ಬಿಟ್ಟಿದ್ದೀನಿ. ಮೇಲೆ ಹೇಳ್ತಾ ಹೋಗ್ತೀನಿ ಏನೇನು ಹಾಕಬೇಕು ಅಂತ.
ತೊಗರಿಬೇಳೆ ನೆನೆಸಿಟ್ಟಿದ್ವಲ್ವ, ತೊಗರಿಬೇಳೆ ಹಾಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕೊಳ್ಳಿ. ಈರುಳ್ಳಿ ಜಾಸ್ತಿ ರುಬ್ಬೋದಕ್ಕೆ ಹಾಕೊಳ್ಳಿ. ಟೊಮೊಟೆ ಹಣ್ಣು ಹಾಕೊಳ್ಳಿ, ಒಂದು 3 ಟೊಮೊಟೊ ಹಣ್ಣು ಹಾಕೊಳ್ಳಿ. ಹುಣ್ಸೆಹಣ್ಣಿನ ರಸ ಹಾಕ್ಕೊಳ್ತೀವಲ್ವ, ಒಂದು 3 ಟೊಮೊಟೆ ಹಣ್ಣು ಹಾಕೊಳ್ಳಿ. ಜಾಸ್ತಿ ಜನ ಇದ್ದರೆ ಒಂದು 3 ಆದರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಜನ ಇದ್ದರೆ 2 ಟೊಮೊಟೆ ಹಣ್ಣು ಆದರೆ ಸಾಕಾಗುತ್ತೆ. ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ಧನಿಯಾ ಪುಡಿ, ಚಿಲ್ಲಿ ಪೌಡರ್ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡ್ರೆ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಒಗ್ಗರಣೆಗೆ ಬಂದ್ಬಿಟ್ಟು ಸಾಸಿವೆ, ಜೀರಿಗೆ, ಆಯಿಲ್ ಹಾಕ್ಕೊಂಡಿದ್ದ ನಂತರ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿನೂ ಸಹಿತ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡ್ರಾಯ್ತು. ಆಮೇಲೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ಏನು ಮಸಾಲೆ, ಒಂದೊಳ್ಳೆ ಮಸಾಲೆ ರುಬ್ಕೊಂಡಿದ್ವಿ ಅಲ್ವ, ಅದನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ನೈಸ್ ಆಗೋವರೆಗೂ ರುಬ್ಕೊಳ್ಬೇಕಾಗುತ್ತೆ. ತೊಗರಿಬೇಳೆ ನೋಡ್ಕೊಂಡು ನೀವು, ತೊಗರಿಬೇಳೆ ನೆನೆಸಿರ್ತೀರಲ್ಲ, ನೋಡ್ಕೊಂಡು ನೀವು ನೈಸಾಗಿ ರುಬ್ಕೊಳ್ಬೇಕಾಗುತ್ತೆ. ಮಸಾಲೆ ಹಾಕ್ಕೊಂಡಿದ ನಂತರ ಸ್ವಲ್ಪ ಹೊತ್ತು ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತೊಗರಿಬೇಳೆ ಜಾಸ್ತಿ ಹಾಕ್ಕೊಂಡು ಫ್ರೈ ಹುರ್ಕೊಳ್ಳೋಕೆ ಹೋಗ್ಬಿಡಿ, ಅದು ತುಂಬ ಗಟ್ಟಿಯಾಗಿಬಿಡುತ್ತೆ ಸಾಂಬಾರು. ಒಂದು ಸ್ವಲ್ಪ ಹುರ್ಕೊಂಬಿಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಅದು ಮಾತ್ರ ಗ್ಯಾಪ್ನ ಇಟ್ಕೊಳ್ಳಿ. ಜಾಸ್ತಿ ಹುರ್ಕೊಂಬಿಟ್ರೆ ಗಟ್ಟಿ ಸಾಂಬಾರು ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಲಾಸ್ಟಿಗೆ ಸ್ವಲ್ಪ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅದಕ್ಕೆ ಹುಣ್ಸೆಹಣ್ಣಿನ ರಸ ಹಾಕ್ಕೊಳ್ಬೇಕು. ಹುಣ್ಸೆಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಬಂದರೆ ಸಾಂಬಾರು ಬೇಗನೆ ರೆಡಿ ಆಗುತ್ತೆ. ಬರೀ ಒಂದು 5 ನಿಮಿಷದೊಳಗಡೆ ಬೇಗ ಮಾಡ್ಕೋಬೋದು. ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಒಂದು 5 ನಿಮಿಷದೊಳಗಡೆ ರೆಡಿ ಮಾಡ್ಕೊಳ್ಬೋದು. ಅನ್ನಕ್ಕೂ ಸಹಿತ ಇಟ್ಟಿದ್ದಾಯಿತು. ನೋಡಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅಷ್ಟೊಂದು ಬೇಳೆ ಹಾಕಿದ್ದೀನಿ, ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ಇನ್ನೂ ಒಂದು ಸ್ವಲ್ಪ ತೆಳುವಾಗಿದ್ದರೆ ಇದು ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಗಟ್ಟಿ ಆಯಿತು. ನೋಡಿ ಹುಣ್ಸೆಹಣ್ಣಿನ ರಸ ಲಾಸ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸಖತ್ತಾಗಿತ್ತು, ಘಮ ಘಮ ಅಂತ ಇತ್ತು ಸಾಂಬಾರು ಮಾತ್ರ. ಖಂಡಿತವಾಗಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸೂಪರಾಗಿರುತ್ತೆ. ದಿನ ಬೇಜಾರಾಗಿದ್ದರೆ ಸಾಂಬಾರು ತಿಂದು ತಿಂದು ದಿನ ಬೇಜಾರಾಗಿದ್ದರೆ ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಊಟ ಎಲ್ಲ ಇನ್ನೂ ರೆಡಿ ಆಯಿತು ಫ್ರೆಂಡ್ಸ್. ಮುದ್ದೆ ಮಾಡಬೇಕು. ಈ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ ಅಲ್ವಾ, ಮಸಾಲೆ ರುಬ್ಬಿದ್ದು ಅದೆಲ್ಲ ವಾಶ್ ಮಾಡಿಟ್ಟಿದ್ದನ್ನು ಪಾತ್ರೆ ಜೋಡಿಸ್ತಾ ಇದ್ದೀನಿ. ಯಶು ಬಂದು ನೋಡ್ಕೊಂಡು ಹೋದ್ಲು, ನಮ್ಮಮ್ಮ ಏನು ಮಾಡ್ತಿದ್ದಾರೆ, ಓ ಅಲ್ಲೇ ವಿಡಿಯೋ ಮಾಡ್ತಾ ಇದ್ದಾಳೆ, ಕ್ಯಾಮ್ರಾ ನೋಡ್ಬಿಟ್ಲವಳು, ಓ ವಿಡಿಯೋ ಮಾಡ್ತಾ ಇದ್ದಾಳೆ, ಸರಿ ಇನ್ನೇನು ಅಂತ ಹೇಳ್ಬಿಟ್ಟು ಅವಳು ಹೋಗ್ತಾ ಇದ್ದಾಳೆ. ಅವಳ ಪಾಡಿಗಳು ಹೋಗ್ತಾ ಇರ್ತಾಳೆ. ಇವಾಗ ಮುದ್ದೆ ಮಾಡ್ಕೊಂಡು ಊಟ ಮಾಡೋದಷ್ಟೇ ಬಾಕಿ. ಊಟ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀವಿ. ಮಧ್ಯಾಹ್ನ ಎಲ್ಲ ಊಟ ಸ್ವಲ್ಪ ಲೇಟಾಗಿ ತಿಂದ್ವಿ ಅಲ್ವಾ, ಲೇಟಾಗಿ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ಮುದ್ದೆ ತಿನ್ಕೊಂಡು ಪಾಚ್ಕೊಳ್ಳೋದಷ್ಟೇ, ಇನ್ನೇನಿಲ್ಲ. ಪಾತ್ರೆನೂ ಸಹಿತ ಅವಾಗವಾಗ ವಾಶ್ ಮಾಡಿಕೊಂಡ್ರೆ ನಮಗೂ ಸಹಿತ ಜಾಸ್ತಿ ಪಾತ್ರೆ ಅನಿಸೋದಿಲ್ಲ. ಅದಕ್ಕೆ ಇವಾಗ ಸ್ವಲ್ಪ ಪಾತ್ರೆನೂ ಸಹಿತ ವಾಶ್ ಮಾಡಿದ್ದನ್ನು ಪಾತ್ರೆ ಜೋಡಿಸಿ ಇನ್ನೂ ಒಂದು ಸ್ವಲ್ಪ ಪಾತ್ರೆ ಇದೆ, ಆ ಪಾತ್ರೆನೂ ಸಹಿತ ವಾಶ್ ಮಾಡ್ಕೋಬೇಕು ಅಷ್ಟೇ, ಇನ್ನೇನೂ ಇಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ತುಂಬ ಚೆನ್ನಾಗಿತ್ತು ಮಾತ್ರ ಸಾಂಬಾರು. ತೊಗರಿಬೇಳೆ ಪಜ್ಜಿ ಅಂತ ಸಖತ್ತಾಗಿತ್ತು ಮಾತ್ರ. ಹಾಂ, ಟ್ರೈ ಮಾಡಿ ಒಂದ್ಸರಿ, ಈಸಿಯಾಗಿ ಮಾಡ್ಬೋದು. ಮನೇಲಿ ಏನಾರು ತರಕಾರಿ ಇಲ್ಲ ಅಂತ ಅರ್ಜೆಂಟಿಗೆ ನೀವು ಮಾಡೋದಾದರೆ ಬಿಸಿ ಮುದ್ದೆಗಂತೂ ಸೂಪರಾಗಿರುತ್ತೆ. ಬಿಸಿ ಮುದ್ದೆಗೆ ರೈಸಿಗೆ ಸೂಪರಾಗಿರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಹುಣ್ಸೆಹಣ್ಣಿನ ರಸ ಹಾಕೊಂಡ್ರೆ ಇನ್ನೂ ತುಂಬ ಮಜವಾಗಿರುತ್ತೆ. ಊಟ ಎಲ್ಲ ತುಂಬ ಚೆನ್ನಾಗಾಯಿತು. ಯಶಿಗೂ ಸಹಿತ ಊಟ ಮಾಡಿ ಮಲಗಿಸಿದ್ದೀನಿ ಬೇಗನೆ, ನೋಡ್ತಿರ್ಬೋದು.
ಯಶು ಮಲಗಿಸಿದ್ದೀನಿ, ಯಶುನ ಅಲ್ಲಿ ಮಲಗಿಸ್ಬಿಟ್ಟಿದ್ದೀನಿ. ಅವಳು ನೈಟ್ ಹೊತ್ತು ಬೇಗ ಮಲ್ಕೋತಾಳೆ, ಬೆಳಗ್ಗೆ ಹೊತ್ತು ಬೇಗ ಎದ್ದೊಳ್ತಾಳೆ ಆ ರೀತಿ. ಇಲ್ಲಾಂದರೆ ಒಂದೊಂದು ಟೈಮ್ ಹಠ ಮಾಡಿಬಿಡ್ತಾಳೆ, ಬೇಗನೆ ಮಲ್ಕೊಳ್ಳೋದೇ ಇಲ್ಲ. ಅದಕ್ಕೆ ಇವಾಗ ಸ್ವಲ್ಪ ನಾನೇ ಹಾಗೆ ಮಲಗಿಸಿದ್ದೀನಿ, ಯಶುನ ಮಲಗಿಸಿದ್ದೀನಿ ಅಂತಲೇ ಹೇಳ್ಬೋದು. ಇಲ್ಲಿ ಯಾಕೋ ವೈಟ್ ಕೂದಲು ಥರ ಕಾಣ್ತಾ ಇದೆ, ವೈಟ್ ಕೂದಲಲ್ಲ ಅದು. ಓಕೆ ಫ್ರೆಂಡ್ಸ್, ಇನ್ನೇನಿಲ್ಲ. ನಾನು ಸಹಿತ ಮಲ್ಕೋಬೇಕು, ಬೆಳಗ್ಗೆ ಎದ್ದು ಕೆಲಸ ಎಲ್ಲ ಮಾಡ್ಕೋಬೇಕು ಅಲ್ವಾ, ನಾನು ಸಹಿತ ಇವಾಗ ಮಲ್ಕೋಬೇಕು. ಮತ್ತು ಇನ್ನೊಂದು ವಿಷಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್, ಸ್ವಲ್ಪ ಬೇಜಾರಾಗುತ್ತೆ. ಏನಪ್ಪ ಅಂತ ಅಂದರೆ, ನಮಗೆ ಸ್ವಲ್ಪ ಇತ್ತೀಚೆಗೆ ಹುಷಾರಿಲ್ಲ. ಹುಷಾರಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ. ಅದು ಈ ಟೈಮಲ್ಲಂತೂ ಹುಷಾರಿಲ್ಲ ಅಂದರೆ ನನ್ನೊಬ್ರು ನೋಡ್ಕೋಬೇಕು, ಅಮ್ಮನೊಬ್ರು ನೋಡ್ಕೋಬೇಕು, ಹಾಗಾಗ್ಬಿಟ್ಟಿದೆ. ಇತ್ತೀಚೆಗೆ ಸ್ವಲ್ಪ ಹುಷಾರಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫಸ್ಟಿಗೆ ಶುಗರ್ ಇತ್ತು, ಶುಗರ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ಮತ್ತು BPನೂ ಸಹಿತ ಹೈ BP ಆಗಿಬಿಟ್ಟಿತ್ತು. ಅದಕ್ಕೂ ಸಹಿತ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಬಂದು ಟ್ಯಾಬ್ಲೆಟ್ಸ್ ಎಲ್ಲ ಇದು ಮಾಡಿದ್ದಾರೆ. ಇವಾಗ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಅದೇನಪ್ಪ ಅಂತಂದರೆ, ಅಮ್ಮಗೆ ಕಣ್ಣಿನ ಮೇಲೆ ಪರದೆ ಬೆಳೆದ್ಬಿಟ್ಟಿದೆಯಂತೆ, ನಮಗೆ ಗೊತ್ತೇ ಇಲ್ಲ. ಅಮ್ಮಗೆ ಸಡನ್ನಾಗಿ ಜಾಸ್ತಿ ಚೆನ್ನಾಗಿ ಕಣ್ಣು ಕಾಣ್ತಿರೋದು ಒಂಥರ ಈ ಥರ ಸೈಡಿಂದ ನೋಡೋದು ಅದೆಲ್ಲ ಮಾಡ್ತಾಯಿದ್ದು. ನಾವೆಂತ ನಮ್ಮಮ್ಮ ಸೈಡಿಂದ ನೋಡ್ತಾ ಇದ್ದಾರೆ, ಚಿಕ್ಕ ಕಣ್ಣಾಯಿತು, ಬರ್ತಾ ಬರ್ತಾ ಚಿಕ್ಕ ಕಣ್ಣು ಆಗ್ತಾ ಬರ್ತಾಯಿತ್ತು. ಅದು ನೋಡಿನೇ ಸ್ವಲ್ಪ ಭಯ ಆಗಿ ಹಾಸ್ಪಿಟಲ್ಗೆ ತೋರಿಸಿದ್ವಿ. ಆವಾಗ ಅವ್ರು ಹೇಳಿದರು, ಹಾಸ್ಪಿಟಲ್ ಚೆಕ್ ಮಾಡಿ ಹೇಳಿದರು, ಕಣ್ಣಿನ ಮೇಲೆ ಪರದೆ ಬೆಳೀತಿದೆ, ನೀವು ಖಂಡಿತವಾಗಿಯೂ ಚೆಕಪ್ ಮಾಡಿಸ್ಕೊಂಡು ಅದಕ್ಕೆ ಇದನ್ನು ಡ್ರಾಪನ್ನು ಕೊಡ್ತಾರೆ. ಮುಂದಕ್ಕೆ ಇನ್ನೂ ಜಾಸ್ತಿ ಆ ಡ್ರಾಪಲ್ಲಿ ಏನಾದ್ರು ಹುಷಾರಾಗಿಲ್ಲ ಅಂತಂದರೆ ಆಪ್ರೇಷನ್ ಮಾಡಿಸ್ಬೇಕಂತ ಹೇಳಿದ್ದಾರೆ ಫ್ರೆಂಡ್ಸ್. ನನ್ನ ಡೆಲಿವರಿ ಟೈಮಲ್ಲೇ ಆಪ್ರೇಷನ್ ಮಾಡಿಸ್ಬೇಕು ಅಂದರೆ ಸಖತ್ತು ಕಷ್ಟ ಅಂತಲೇ ಹೇಳ್ಬೋದು. ಹೇಗೆ ನಿಭಾಯಿಸ್ತೀವೋ ಏನೋ ಅಂತಲೇ ಸರಿಯಾಗಿ ಗೊತ್ತಾಗ್ತಿಲ್ಲ. ನಂದು ಬಾಣಿತನ ಹೇಗೆ ಮಾಡುತ್ತೋ, ಅಮ್ಮಂದು ಹೇಗೆ ಇದು ಮಾಡ್ಕೊಳ್ಳುತ್ತೋ ಅಂತ ಅದಂತೂ ದಿನ ಟೆನ್ಷನ್ ತಾಂಡಿ ತಾಂಡಿ ಸಖತ್ತು ಬೇಜಾರಾಗ್ಬಿಟ್ಟಿದೆ. ನೋಡೋಣ. ಅದು ಇದು ಡ್ರಾಪ್ ಕೊಟ್ಟಿದ್ದಾರೆ, ಚೆಕಪ್ ಮಾಡಿ ಡ್ರಾಪ್ ಕೊಟ್ಟಿದ್ದಾರೆ. ಆದರೆ ಇದು 1 ಮಂತ್ವರೆಗೂ ಕಂಟಿನ್ಯೂಸ್ಸಾಗಿ ಹಾಕೊಳ್ಳಿ, ಆಮೇಲೆ ಸರಿ ಹೋಗಿಲ್ಲ ಅಂತಂದರೆ ಖಂಡಿತವಾಗಿಯೂ ಪರದೆ ಅದಿರುತ್ತೆ ನೋಡಿ, ಅದನ್ನು ಆಪ್ರೇಷನ್ ಮಾಡಿ ತೆಗಿಬೇಕು ಅಂತ. ಏನೋ ಸರಿಯಾಗಿ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅದೊಂದು ಸಖತ್ತು ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ಅಮ್ಮಗೆ ಯಾಕೆ ಈ ರೀತಿಯಾಗಿ ಶುಗರು ಮತ್ತು BP ಬಂತು, BP control ಮಾಡ್ಕೊಂಡಿದ್ದಾರೆ, ಶುಗರು ಸಹಿತ ಊಟದಲ್ಲಿ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಶುಗರ್ BP ಮಾತ್ರ ಯಾರಿಗೂ ಸಹಿತ ಬರಬಾರ್ದು, ಅದರಲ್ಲೂ ಶುಗರ್ ಬರಬಾರ್ದು. ಊಟ ರೈಸ್ ಜಾಸ್ತಿ ತಿನ್ನೋಂಗಿಲ್ಲ, ಸ್ವೀಟ್ ಜಾಸ್ತಿ ತಿನ್ನೋಂಗಿಲ್ಲ, ಅದೊಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಅದರಲ್ಲೂ ಅಮ್ಮಂಗೆ ಬೇರೆ ಬಂದಿದೆ ಅಂದರೆ ಸಖತ್ತು ಒಂಥರ ಮನ್ಸಿಗೆ ನೋವಾಗ್ತಾ ಇರುತ್ತೆ. ಇವಾಗ ಬೇರೆ ಆಪ್ರೇಷನ್ ಮಾಡಿಸ್ಬೇಕು ಅಂತಂದರೆ ನೋಡಬೇಕು, ಅದು ಡ್ರಾಪಲ್ಲಿ ಏನಾದ್ರು ಸರಿ ಹೋಗಿಲ್ಲ ಅಂದರೆ ಖಂಡಿತವಾಗಿಯೂ ಆಪ್ರೇಷನ್ ಮಾಡಿಸ್ಬೇಕು. ಮುಂದೆ ಜಾಸ್ತಿ ಬೆಳೆದ್ಬಿಟ್ರೆ ಅದನ್ನು ತುಂಬ ಡೇಂಜರ್ ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ಅದೊಂದು ತೊಂದರೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಡೆಲಿವರಿ ಆಗೋ ಅಷ್ಟೊತ್ತಿಗೆ ಅಮ್ಮಂದು ಆಪ್ರೇಷನ್ನು ಮಾಡಿಸಿರು ಮಾಡಿಸ್ತೀವಿ, ನೋಡೋಣ. ಅದರಲ್ಲಿ ಏನಾದ್ರು ಸರಿ ಹೋಗಿಲ್ಲ ಅಂತಂದರೆ ಮಾಡಿಸಿರು ಮಾಡಿಸ್ತೀವಿ, ನೋಡಬೇಕು. ಅದು ಸರಿ ಇವಾಗ ಒಂದು 10 ಡೇಸ್ ಆಗ್ತಾ ಬರ್ತಾ ಇದೆ, ಪರವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರು ಡಾಕ್ಟರ್ ಚೆಕಪ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅಲ್ವಾ, ಅವ್ರು ಚೆಕಪ್ ಮಾಡಿ ನಮಗೆ ಹೇಳ್ತಾರೆ ಏನು ಎತ್ತ ಅಂತ ಹೇಳಿ ಇದು ಮಾಡ್ತಾರೆ. ನಮಗೆ ಈಗ ಆಗಬೇಕಂತ ಅನಿಸುತ್ತೆ ಫ್ರೆಂಡ್ಸ್. ಅದು ಬೇರೆ ಈ ಟೈಮಲ್ಲಿ ಬೇರೆ ನಮಗೆ ಆಗಬೇಕಾ, ಯಾಕೆ ಈ ಥರ ಒಂದ್ರ ಮೇಲೊಂದು ತೊಂದರೆ ಪ್ರಾಬ್ಲಮ್ ಬರ್ತಾ ಇರುತ್ತೆ ಅಂತ ಅದು ಬೇರೆ ನನಗೆ ಮನ್ಸಲ್ಲಿ ತುಂಬ ನೋವು ಮಾಡ್ಕೊಳ್ತೀನಿ. ನಾನು ಯಾರಿಗೂ ಹೇಳ್ಕೊಳ್ಳೋದಿಲ್ಲ, ಎಷ್ಟೇ ನೋವಿದ್ರೂ ಸಹಿತ ನಾನು ಮನೇಲಿ ಯಾರಿಗೂ ಸಹಿತ ಹೇಳ್ಕೊಳ್ಳೋದಿಲ್ಲ.
ಸುಮ್ಮನೆ ನಾನು ಒಬ್ಬಳೇ ಕೊರಗ್ಕೊಳ್ತಾ ಇರ್ತೀನಿ, ಏನೇ ಆದರೂ ಪರವಾಗಿಲ್ಲ. ಅದೊಂದು ಬೇಜಾರು. ಈ ಟೈಮಲ್ಲಿ ಬೇಜಾರು ಮಾಡ್ಕೋಬಾರ್ದು, ಆದರೆ ಏನು ಮಾಡೋದು, ಇದೆಲ್ಲ ಅಮ್ಮಗೆ ಬಂದುಬಿಡ್ತಲ್ಲ ಶುಗರು, BP, ಮತ್ತು ಕಣ್ಣಿನ ಬೇರೆ ಬಂತಲ್ಲ, ಅದೆಲ್ಲ ಹೇಗೆ ತಡ್ಕೋತಾರೆ ಏನೋ. ನಮ್ಮ ಅಮ್ಮಗೆ ಪಾಪ ಬೆಳಗ್ಗೆ ಎದ್ದು ಮುದ್ದೆ ತಿನ್ನಬೇಕು, ಇಲ್ಲ ರಾಗಿ ಗಂಜಿ ತಿನ್ನಬೇಕು, ಚಪಾತಿ ತಿನ್ನಬೇಕು 3 ಟೈಮು, ಜಾಸ್ತಿ ರೈಸ್ ತಿನ್ನೋಂಗಿಲ್ಲ. ಅದೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾರೆ. ಯಾರಿಗೂ ಸಹಿತ, ನಮ್ಮ ಶತ್ರುಗೂ ಸಹಿತ ಶುಗರ್ ಬರಬಾರ್ದು ಅಂತ ಅಂದ್ಕೊಳ್ತೀವಿ ಫ್ರೆಂಡ್ಸ್. ಅದೊಂದು ಕೆಟ್ಟ ಕಾಯಿಲೆ ಅಂತಲೇ ಹೇಳ್ಬೋದು. ಇದೇ ಹೇಳೋದಕ್ಕೆ ಬಂದೆ ಫ್ರೆಂಡ್ಸ್. ಅಮ್ಮಂಗೆ ಪಾಪ ಇಷ್ಟು ದಿನ ಹೇಳೋಣ, ಇನ್ನು 10 ಡೇಸ್ ಆಯಿತು ತೋರಿಸ್ಕೊಂಬಂದು, ಇಷ್ಟು ದಿನ ಹೇಳೋಣ ಹೇಳೋಣ ಅಂದ್ಕೊಂಡೆ, ಆದರೆ ಇವತ್ತು ಹೇಳಿದ್ದೀನಿ, ತುಂಬ ಬೇಜಾರಾಗಿ ಹೇಳಿದ್ದೀನಿ ಅಂತಲೇ ಹೇಳ್ಬೋದು. ಸ್ವಲ್ಪ ಬೇಜಾರಾಗುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲಲ್ವ, ಏನೇನು ಪ್ರಾಬ್ಲಮ್ ಬರುತ್ತೆ ಅದೆಲ್ಲ ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ. ನೋಡಬೇಕು, ಮುಂದೆ ಆದರೆ ಆಪ್ರೇಷನ್ ಮಾಡಿಸ್ತೀವಿ, ಇಲ್ಲ ಅಂತಂದರೆ ಆ ಡ್ರಾಪಲ್ಲೇ ಕರಗಿದ್ರೆ ಸಾಕು ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ ಅಷ್ಟೇ. ಆ ಡ್ರಾಪಲ್ಲೇ ಕರಗ್ಸೋದಕ್ಕೆ ಕೊಟ್ಟಿದ್ದಾರೆ, ಆ ಡ್ರಾಪಲ್ಲಿ ಕರಗಿದ್ರೆ ಸಾಕು. ಇವಾಗ ಪರ್ದೆ ಬರ್ತಾ ಇದೆಯಂತೆ, ಡ್ರಾಪಲ್ಲೇ ಕರಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಹೇಗಾಗುತ್ತೆ ಏನು ಅಂತ. ಓಕೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟೇ. ತುಂಬ ಸಿಂಪಲಾಗಿತ್ತು. ನನಗೂ ಒಂದು ವಾರದಿಂದ ಜಾಸ್ತಿ ಇಂಟ್ರೆಸ್ಟಾಗಿ ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ, ಯಾಕೆ ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ. ಅದಕ್ಕೆ ಸಿಂಪಲಾಗಿ ಸಿಂಪಲಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಸಪೋರ್ಟ್ ಇದ್ರೇ ನಮಗೆ ಸ್ವಲ್ಪ ಯೂಟ್ಯೂಬಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ, ಇಲ್ಲ ಅಂದರೆ ಏನೂ ಇಲ್ಲ ಅಷ್ಟೇ ಫ್ರೆಂಡ್ಸ್. ಇವತ್ತಿನ ವಿಡಿಯೋ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.